ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಮೇಕೆದಾಟು ಅಣೆಕಟ್ಟು ಕಟ್ಟಬೇಕು, ನೀರಿಲ್ಲದ ವೇಳೆ ಸಂಕಷ್ಟ ಸೂತ್ರ ರೂಪಿಸಬೇಕು, ಹಾಗೆಯೇ ಚನ್ನಪಟ್ಟಣ ತಾಲೂಕಿನ ಕೆರೆಕಟ್ಟೆಗಳನ್ನ ತುಂಬಿಸಬೇಕು ಮತ್ತು 540 ಕೋಟಿ ರೂಪಾಯಿ ಯೋಜನೆಯ ಕಿತ್ತೇಗಾಲ ಯೋಜನೆಯನ್ನು ಶೀಘ್ರ ಪೂರ್ಣಗೊಳಿಸಬೇಕು ಅಂತ ಹೇಳಿ 365 ದಿನಗಳ ಕಾಲ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದೀವಿ. ಈ ಹೋರಾಟದಲ್ಲಿ ರೈತಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಮತ್ತು ತಾಲೂಕಿನ ಎಲ್ಲ ವಿವಿಧ ಸಂಘಟನೆಗಳು ಭಾಗಿಯಾಗಿದ್ವು. ಅವ್ರಿಗೆಲ್ಲ ಕೃತಜ್ಞತೆಯನ್ನು ಅರ್ಪಿಸುವಂತಹ ಒಂದು ಕಾರ್ಯಕ್ರಮ ಮತ್ತು 365 ದಿನಗಳ ಹೋರಾಟದ ನೆನಪಿಗಾಗಿ 365 ತೆಂಗಿನ ಸಸಿಗಳನ್ನು ವಿತರಣೆ ಮಾಡುವಂಥ ಒಂದು ಕೆಲಸವನ್ನು ಇವತ್ತು ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ಈ ಒಂದು ನಿವೃತ್ತ ಕೃಷಿ ಅಧಿಕಾರಿ ಪುಟ್ಟಸ್ವಾಮಣ್ಣನವರು ಈ ತೆಂಗಿನ ಸಸಿಗಳನ್ನ ಕೊಡಮಾಡಿದ್ದಾರೆ. ಮತ್ತು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಹೇಳಕ್ಕೆ ಇಷ್ಟಪಡ್ತೇವೆ. ನಿಮ್ಮ ಎಲ್ಲ ಜಗಳಗಳು, ಜಂಜಾಟಗಳು, ವಿವಾದಗಳು, ನಿಮ್ಮ ಭ್ರಷ್ಟಾಚಾರದ ಹಗರಣಗಳನ್ನು ಬದಿಗಿರಿಸಿ ಮೇಕೆದಾಟು ಯೋಜನೆ ಬಗ್ಗೆ ಗಂಭೀರವಾಗಿ ಗಮನ ಕೊಡಿ ಮತ್ತು ಕಳಸಾ ಬಂಡೂರಿ ಬಗ್ಗೆ ಗಮನ ಕೊಡಿ ಮತ್ತು ಅಂತರ್ಜಲ ಮರುಪೂರಣದ ಬಗ್ಗೆ, ಮತ್ತು ಕೆರೆ ಒತ್ತುವರಿ ತೆರವುಗೊಳಿಸೋದ್ರ ಬಗ್ಗೆ, ಮತ್ತು ಮಳೆ ನೀರು ಸಂಗ್ರಹಿಸೋದ್ರ ಬಗ್ಗೆ, ಮತ್ತು ಅಲ್ಲಲ್ಲೇ ಒಡ್ಡುಗಳನ್ನು ನಿರ್ಮಾಣ ಮಾಡಿ ಅಂತರ್ಜಲ ಹೆಚ್ಚು ಆಗಲಿಕ್ಕೆ ಪ್ರಯತ್ನ ಪಡಿ ಅಂತೇಳಿ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ 365 ದಿನಗಳ ಹೋರಾಟದ ವಿಶೇಷವಾದಂಥ ಈ ಸಂದರ್ಭದಲ್ಲಿ ಎಲ್ಲ ಭಾಗಿಯಾದಂಥವ್ರಿಗೆ ಒಂದು ಪುಷ್ಪ ನಮನವನ್ನು ಕೂಡ ಮಾಡುವಂಥ ಕೆಲಸವನ್ನು ಇವತ್ತು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಮಾಡಿದೆ. ಮೇಕೆದಾಟು ಆಗೋ ತನಕ ಈ ಜಾಗದಿಂದ ವಿರಮಿಸುವುದಿಲ್ಲ ಅಂತೇಳಿ ಇವತ್ತು ಪ್ರತಿಜ್ಞೆ ಕೂಡ ಮಾಡಿದ್ವಿ.
ಮೇಕೆದಾಟು, ಮೇಕೆದಾಟು, ಮೇಕೆದಾಟು. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ದಲಿತ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮೇಕೆದಾಟು, ಮೇಕೆದಾಟು, ಮೇಕೆದಾಟು. ಸಂಕಷ್ಟ ಸೂತ್ರ ಜಾರಿ ಮಾಡಬೇಕು. ಸಂಕಷ್ಟ ಸೂತ್ರ, ಸಂಕಷ್ಟ ಸೂತ್ರ, ಸಂಕಷ್ಟ ಸೂತ್ರ, ಸಂಕಷ್ಟ ಸೂತ್ರ. ಒಂದು ವರ್ಷ ಪೂರೈಸಿದ ಮೇಕೆದಾಟು ಹೋರಾಟಕ್ಕೆ ಒಂದು ವರ್ಷ.